Hi friends, Mysore sandal soap making process. Friends, ನೀವು ಮೈಸೂರು ಸ್ಯಾಂಡಲ್ ಸೋಪ್ನ ಬಳಸಿರ್ತೀರ. ಹಾಗಾದ್ರೆ ಈ ಸೋಪ್ನ ಶ್ರೀಗಂಧದಿಂದ ಹೇಗೆ ತಯಾರಿಸ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಮೈಸೂರು ಸ್ಯಾಂಡಲ್ ಸೋಪ್ನ ಪ್ರಪಂಚದ ಮೊದಲ ಸೋಪ್ನಲ್ಲಿ 100ಕ್ಕೆ 100% ನ್ಯಾಚುರಲ್ ಸ್ಯಾಂಡಲ್ ಆಯಿಲ್ ಬಳಸಲಾಗುತ್ತೆ. ಮೊದಲಿಗೆ ಈ ಸೋಪ್ನ ತಯಾರಿಸುವ ಪ್ರಕ್ರಿಯೆ ಶ್ರೀಗಂಧದ ಕಟ್ಟಿಗೆಯಿಂದ ಪ್ರಾರಂಭವಾಗುತ್ತೆ. ಶ್ರೀಗಂಧದ ಕಟ್ಟಿಗೆಯನ್ನು ಶೇಖರಿಸಿ ಈ ಕಟ್ಟಿಗೆಯನ್ನು ತುಂಡು ತುಂಡಾಗಿ ಮಾಡಿ ಮಷಿನ್ ಸಹಾಯದಿಂದ ಈ ಕಟ್ಟಿಗೆ ತುಂಡುಗಳನ್ನು ಪೌಡರ್ನಂತೆ ಬದಲಾಯಿಸಲಾಗುತ್ತದೆ. ಈ ಪೌಡರ್ನ ಬಾಯ್ಲರ್ನಲ್ಲಿ ಹಾಕಿ ಅದರಲ್ಲಿ ನೀರನ್ನು ಬೆರೆಸಿ ಮಿಕ್ಸ್ ಮಾಡ್ತಾರೆ. ಇದರಿಂದ ಈ ಪೌಡರ್ ಆಯಿಲ್ನಂತೆ ಬದಲಾಗುತ್ತೆ. ನಂತರ ಈ ಆಯಿಲ್ ಕೆಲವು ಪದ್ಧತಿಗಳ ಮೂಲಕ ಅದರಲ್ಲಿರುವ ಆಯಿಲ್ ಮತ್ತು ವಾಟರ್ನ ಬೇರ್ಪಡಿಸ್ತಾರೆ. ಹೀಗೆ ಬೇರ್ಪಡಿಸಿದ ಆಯಿಲ್ನ ಕ್ರೂಡ್ ಆಯಿಲ್ ಅಂತ ಕರೀತಾರೆ. ಈ ಕ್ರೂಡ್ ಆಯಿಲ್ನ ವ್ಯಾಕ್ಯೂಮ್ ಡ್ರೈಯರ್ ಒಳಗಡೆ ಕಳುಹಿಸ್ತಾರೆ. ಈ ವ್ಯಾಕ್ಯೂಮ್ ಡ್ರೈಯರ್ ಒಳಗಡೆ ಕಳುಹಿಸೋದ್ರಿಂದ ಈ ಆಯಿಲ್ ಅಲ್ಲಿರುವ ತೇವಾಂಶ ಕಡಿಮೆ ಆಗುತ್ತೆ. ಹೀಗೆ ತೇವಾಂಶವನ್ನು ತೊಲಗಿಸಿದ ಮೇಲೆ ಈ ಆಯಿಲ್ ತುಂಬಾ ಪ್ಯೂರ್ ಆಗಿ ಬದಲಾಗುತ್ತೆ. ಇದಾದ ನಂತರ ಸೋಪ್ ತಯಾರಿಯ ಮೇನ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಶೇಖರಿಸಿದ ಈ ಪ್ಯೂರ್ ಸ್ಯಾಂಡಲ್ ಆಯಿಲ್ ನಲ್ಲಿ ವಿವಿಧ ರೀತಿಯ ಸೋಡಿಯಮ್ಸ್ ಮತ್ತು ಸಾಲ್ಟ್ ವಾಟರ್ನ ಬೆರೆಸಿ 110 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಈ ಮಿಶ್ರಣವನ್ನು ಬಿಸಿ ಮಾಡ್ತಾರೆ. ಹೀಗೆ ಬಿಸಿ ಮಾಡಿದ ನಂತರ ಈ ಮಿಶ್ರಣ ಸೆಮಿ ಸಾಲಿಡ್ ರೂಪಕ್ಕೆ ಬದಲಾಗುತ್ತೆ. ಈ ಮಿಶ್ರಣವನ್ನು 2 ದಿನಗಳ ಕಾಲ ನೆನೆಯಲು ಹಾಗೇನೆ ಬಿಡ್ತಾರೆ. 2 ದಿನದ ನಂತರ ಸೆಮಿ ಸಾಲಿಡ್ ರೂಪದಲ್ಲಿರುವ ಈ ಪದಾರ್ಥವನ್ನ ಕೆಲವು ಪ್ರಾಸೆಸ್ ಮೂಲಕ ಪೂರ್ತಿಯಾಗಿ ಘನ ಪದಾರ್ಥದಂತೆ ಬದಲಾಯಿಸಿ ಅದನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡ್ತಾರೆ. ಕಟ್ ಮಾಡಿದ ಸೋಪ್ ತುಂಡುಗಳಿಗೆ ಗ್ಲಿಸರಿನ್, ಪರ್ಫ್ಯೂಮ್, ಇನ್ನೂ ಕೆಲವು ಇಂಗ್ರೀಡಿಯೆಂಟ್ಸ್ನ ಬಳಸಿ ನಂತರ ಸೋಪ್ ಪ್ಯಾಲೆಟ್ಸ್ ಅಥವಾ ಸೋಪ್ ನೂಡಲ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಈ ಸೋಪ್ ನೂಡಲ್ಸ್ನ ಅದಾನಿ ವಿಲ್ಮರ್ ಕಂಪನಿಯಿಂದ ತರಲಾಗುತ್ತೆ. ಇವುಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಬಳಿಕ ನಂತರ ಒಂದು ವೇಳೆ ವಿವಿಧ ಬಣ್ಣದಲ್ಲಿ ಸೋಪ್ನ ತಯಾರಿಸಲು ಇದಕ್ಕೆ ಬಣ್ಣವನ್ನು ಹಾಕಲಾಗುತ್ತೆ. Rose, jasmine, lavender, gold, classic ಮತ್ತು ಚಿಕ್ಕ ಮಕ್ಕಳ ಸೋಪ್ನ ಕೂಡ ಇಲ್ಲಿ ತಯಾರಿಸ್ತಾರೆ. ಈ ಮಿಶ್ರಣವನ್ನು 15ರಿಂದ 20 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ನಂತರ ಈ ಮಿಶ್ರಣವನ್ನು ಪೈಪ್ಸ್ ಮೂಲಕ ಮುಂದಿನ ಹಂತಕ್ಕೆ ಕಳಿಸ್ತಾರೆ. ಇಲ್ಲಿ ಮಿಶ್ರಣವನ್ನ ಸಿಂಪ್ಲೆಕ್ಸ್ ಪ್ಲಾಟರ್ ಮೂಲಕ 2 ಬ್ಲೇಡ್ಸ್ನ ಸಹಾಯದಿಂದ ಇದನ್ನ ತೆಳುವಾದ ನೂಡಲ್ಸ್ ರೀತಿಯಲ್ಲಿ ಮಿಕ್ಸ್ ಮಾಡಲಾಗುತ್ತೆ. ನೋಡ್ಲಿಕ್ಕೆ ಇದು ನೂಡಲ್ಸ್ ರೀತಿ ಕಾಣಿಸುತ್ತೆ. ನಂತರ ಇದನ್ನ ಕನ್ವೇರ್ ಬೆಲ್ಟ್ ಮೂಲಕ ಟ್ರಿಬಲ್ ರೋಲಿಂಗ್ ಮಷಿನ್ ನಲ್ಲಿ ಕಳುಹಿಸಲಾಗುತ್ತೆ. ಹೆಸರೇ ಸೂಚಿಸುವಂತೆ ಇದರಲ್ಲಿ ಈ ಮಿಶ್ರಣವನ್ನ 3 ಬಾರಿ ರೋಲ್ ಮಾಡಲಾಗುತ್ತೆ. ಈ ರೀತಿ ರೋಲ್ ಮಾಡೋದ್ರಿಂದ ಈ ಮಿಶ್ರಣದಲ್ಲಿ ಯಾವುದಾದ್ರೂ ಗಂಟು ಗಂಟಾಗಿದ್ರೆ ಅಥವಾ ಗಟ್ಟಿಯಾಗಿದ್ರೆ ಅದು ಚೆನ್ನಾಗಿ ಮಿಶ್ರಣವಾಗುತ್ತೆ.
ನಂತರ ಈ ಮಿಶ್ರಣವನ್ನು ಡೂಪ್ಲೆಕ್ಸ್ ಪ್ಲಾಡರ್ನಲ್ಲಿ ಕಳುಹಿಸ್ತಾರೆ. ಇದರಲ್ಲಿ ಎರಡು ಪ್ಲಾಡರ್ಸ್ ಇರ್ತವೆ. ಒಂದು ಅಪ್ಪರ್ ಪ್ಲಾಡರ್. ಈ ಪ್ಲಾಡರ್ನಲ್ಲಿ ವಿವಿಧ ರೀತಿಯ ಶೇಪ್ನಲ್ಲಿ ಸೋಪ್ ಮಿಶ್ರಣ ಹೊರಬರುತ್ತೆ. ನಂತರ ಕನ್ವೇಯರ್ ಬೆಲ್ಟ್ ಮೂಲಕ ಈ ಮಿಶ್ರಣ ಲೋವರ್ ಪ್ಲಾಡರ್ನಲ್ಲಿ ಬರುತ್ತೆ. ಇಲ್ಲಿ 50ರಿಂದ 60 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಚೆನ್ನಾಗಿ ಕುದಿಸಿ ಮಿಕ್ಸ್ ಮಾಡಲಾಗುತ್ತೆ. ನಂತರ ಈ ಸೋಪ್ ಮಿಶ್ರಣ ಒಂದು ಉದ್ದನೆಯ ಕೇಕ್ ಶೇಪ್ನಲ್ಲಿ ಹೊರಬರುತ್ತೆ. ಇಲ್ಲಿ ಮಷಿನ್ ಸಹಾಯದಿಂದ ಈ ಉದ್ದನೆಯ ಸೋಪ್ ಕೇಕ್ನ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ತಾರೆ. ನಂತರ ಇವುಗಳನ್ನು ಸೋಪ್ ಆಕಾರದಲ್ಲಿ ಕಟ್ ಮಾಡಿ ಅವುಗಳ ಮೇಲೆ ಮೈಸೂರು Sandal Soap ಲೋಗೋನ ಹಾಕಲಾಗುತ್ತೆ. ನಂತರ ಇವು ಪ್ಯಾಕಿಂಗ್ ಸೆಕ್ಷನ್ಗೆ ಹೋಗುವ ಸಮಯದಲ್ಲಿ ಕಾರ್ಮಿಕರು ಸರಿಯಾದ ಆಕಾರದಲ್ಲಿ ಬರದ ಸೋಪ್ಗಳನ್ನು ಹೊರಗೆ ತೆಗೆಯುತ್ತಾರೆ. ನಂತರ ಸರಿಯಾದ ಆಕಾರದಲ್ಲಿರುವ ಸೋಪ್ಗಳನ್ನು ಪ್ಯಾಕ್ ಮಾಡಲಾಗುತ್ತೆ. ನಂತರ ಇವುಗಳನ್ನು ಬಾಕ್ಸ್ನಲ್ಲಿ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳುಹಿಸಲಾಗುತ್ತೆ. ಮೈಸೂರು ಸ್ಯಾಂಡಲ್ ಸೋಪ್ನ ತಯಾರಿಸುವ ಕಾರ್ಖಾನೆ ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ನ ಒಂದು ಭಾಗವಾಗಿದ್ದು ಸಂಪೂರ್ಣವಾಗಿ ಸರ್ಕಾರದ ಅಧೀನದಲ್ಲಿ ನಡೆಸಲಾಗುತ್ತೆ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ನಿಮ್ಮಲ್ಲಿ ಎಷ್ಟು ಜನ ಮೈಸೂರು ಸ್ಯಾಂಡಲ್ ಸೋಪ್ನ ಬಳಸ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ thanks for watching.